ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು TATA Aria ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 2014 ಮಾಡಲ್ ಸರ್, 16 ಪಾಸಿಂಗ್ ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಎಲ್ಲ ಐತೆ ಗಾಡಿ ಮೇಲೆ?
ಲೋನ್ ಅಂತೂ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಚಿಲ್ಲರ್ ಆಗೈತೆ ಸರ್.
ಒಂದು ಚೀಟ ಹೊಡಿತೀಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ ಚಲೋ ಅದಾವ ಸರ್.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಟಾಪ್ ಎಂಡ್ ಮಾಡಲ್ ಸರ್ ಅದು.
ಟಾಪ್ ಎಂಡ್ ಆಯ್ತಾ?
ಹಾಂ sir.
Power window, power steering, AC ಎಲ್ಲ ಬರ್ತದಾ?
ಹಾಂ, ಎಲ್ಲ ಇದೆ ಸರ್.
ಎಷ್ಟು ಸೀಟರ್ ಅಣ್ಣ ಗಾಡಿ ಇದು?
7 seater sir.
7 seater ಗಾಡಿನಾ?
ಹಾಂ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
15ರಿಂದ 16 ಬರುತ್ತೆ ಸರ್.
15ರಿಂದ 16. ಡೀಸೆಲಾ?
Diesel sir.
Diesel Tata ಅಲ್ಲ?
ಹಾಂ, ಟಾಟಾ ಸರ್.
ಎಲ್ಲೈತೆ ಇದು ಲೊಕೇಶನ್ ಗಾಡಿ?
Bijapur district sir.
Bijapur district.
Babaleshwar taluk sir.
ಹಾಂ, ಅಲ್ಲಿಂದ?
ಅಲ್ಲಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ ಸರ್, ಹಂಗರಗತ್ತಿ.
25 ಕಿಲೋಮೀಟರ್ ಆಗ್ತದಾ?
ಹಾಂ ಸರ್.
ಇದು ರೂಪ್ AC ಎಲ್ಲ ಬರ್ತದೆ ಇದು?
ಹಾಂ ಸರ್.
ಮೇಲ್ಗಡೆ AC ಬರ್ತದಾ?
ಹಾಂ, AC ಇರುತ್ತೆ ಸರ್.
ಹೌದಾ?
ಹಾಂ ಸರ್.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು?
ರೇಟ್ 4 ಹೇಳೀನಿ ಸರ್.
ಎಷ್ಟು ಹೇಳ್ತೀರಣ್ಣ?
4 ಲಕ್ಷ ಸರ್.
4 ಲಕ್ಷ.
ಹಾಂ ಸರ್.
ಮಾಡಲ್ ಎಷ್ಟಿದು?
2014 sir.
2014. Owner?
Second owner sir.
Okay okay, 4 lakh final ಎಷ್ಟು ಕೊಡ್ತೀರಣ್ಣ?
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ಸರ್.
ಎಲ್ಲೇರು ಮಾಡ್ತೀರಾ ಇದು ಫೈನಲು?
ಒಂದು 3.5 ಫೈನಲ್ ಆಗುತ್ತೆ ಸರ್.
3,50,000.
ಹಾಂ ಸರ್.
3.5 ಫೈನಲಾ?
ಹಾಂ ಸರ್, ಅದೇ ಫೈನಲ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir, okay sir.
Thank you.